ಹೆಸರ ಜಗಕ ಬಸವ ಬಂದು ಹೆಗಲ ಕೊಟ್ಟೇದ ನಗಕ. ಮೈಬುಸುಬಾನಿ ಶರಣ ಸತ್ತವರಿಗೆ ಎಬ್ಸಿದ ಹುಟ್ಟಿದ್ವಾಪರ ಯುಗಕ. ಮೈಬುಸುಬಾನಿ ಶರಣ ಸತ್ತವರಿಗೆ ಎಬ್ಸಿದ ಹುಟ್ಟಿದ್ವಾಪರ
ಯುಗಕ.
ಕನ್ನಯ್ಯ ತನ್ನ ಪ್ರಾಣ ಹಚ್ಚಿದ ಪಣಕ ಮಾದೇವ ಮೆಚ್ಚಿ ಇಳದು ಬಂದ ಅವನ ಗುಣಕ. ಬುರುಡರ ಕ್ಯಾತಯ್ಯ ತಿಪ್ಪಿಗೆ ಚಲ್ಲಿ ಝಳಕ ಮಾಡ್ದ ಭಗವಂತ ಕೊಟ್ಟ
ಹಣಕ.
ಬುರುಡರ ಕ್ಯಾತಯ್ಯ ತಿಪ್ಪಿಗೆ ಚಲ್ಲಿ ಝಳಕ ಮಾಡ್ದ ಭಗವಂತ ಕೊಟ್ಟ
ಹಣಕ.
ಸಂತ ತುಕಾರಾಮನ ಕೀರ್ತನಕ ಶ್ರೀಹರಿ ಮೆಚ್ಚಿ ಹುಚ್ಚಾದ ತನ್ನ ಮನಕ. ಬಸವಣ್ಣ ಅಂದ ನಾನು ಶಿವಶರಣರ ಬಾಗಿಲ ಕಾಯುವ ಶುಳಕ. ಏನ್ ಹೇಳ್ತಾರಪ್ಪ ಇಲ್ಲಿ ಕವಿಗಳು?
ಏನ್ ಹೇಳ್ತಾರೆ?
ಸಂತ ತುಕಾರಾಮನ ಕೀರ್ತನಕ ಶ್ರೀಹರಿ ಮೆಚ್ಚಿ ಇಳಿದು ಬಂದ ಅವನ ಗುಣಕ.
ಹೌದು.
ಅದಕ್ಕ ಇಂಥದೇ ಒಂದು ದರಿದ್ರ ಹೆಣ್ಮಗಳು ಗಂಟು ಬಿದ್ದಿತ್ತು ಅವನಿಗೆ.
ಏನ್ ಮಾಡ್ಯಾಳ್ರಿ?
ಆ ಜಿಜಾಬಾಯಿ ಏನ್ ಮಾಡ್ತಿದ್ಳು? ಪಾಂಡುರಂಗ ಅಂದ ಕೂಡಲೇ ಬಾರ್ಗಿಲೆ ಹೊಡಿತಿದ್ಳು ಬೆನ್ನಿನ ಮ್ಯಾಗ.
ಹೌದಪ್ಪ, ಎಂತ ಹುಚ್ಚ ಗಂಡಿದ್ರೆ ಸಹಿತ ಬಾರ್ಗಿಲ ಹೊಡ್ಸ್ಕೊಳಂಗಿಲ್ಲ.
ಈಗ ಯಾರ ಕಲಿಯುಗದೊಳಗೆ ಯಾರ ಹೆಂಡತಿ ಕೈಲಿ ಬಾರ್ಗಿಲೆ ಹೊಡಸ್ಕೋತಾರೇನು?
ತವ್ರ ಮನೆಗೆ ಕಳಿಸ್ತಾರ ತಲೆ ಬೋಳ್ಸಿ.
ಹಂಗ ಹಿಂಗ ಏನ್ರಿ ಆಯ್ತಪ್ಪ ಅದು ಚೋಡ್ ಶಾಂತಿ ಅಂತಾರ. ಯಾಕ್ರಿ ಅಂತ ಹುಚ್ಚ ಹೆಂಡತಿ ಕೂಡ ಸಂಸಾರ ಮಾಡಿ ಸಂಸಾರದೊಳಗಿದ್ದು ಪರಮಾತ್ಮನನ್ನ ಪಾಂಡುರಂಗನ ಮಾತ್ರ ಹೆಂಗೆ ಒಲಿಸಿಕೊಂಡ ಅನ್ನುವಂಥದ್ದು ಮಾತ್ರ ಈ ಹೆಣ್ಮಗಳಿಗೆ ಗೊತ್ತಿಲ್ರಿ. ಯಾಕಂದ್ರ ಇಂಥವು ಎಲ್ಲ ತಿಳಿಬೇಕಾದ್ರ ಹಿಂದಿನ ಜನ್ಮದ ಪುಣ್ಯ ಬೇಕತ್ತ. ಆ ಹಿಂದಿನ ಜನ್ಮದ ಪುಣ್ಯ ಅನ್ನುವಂಥದ್ದು ಹಸಿ ಇತ್ತಪ್ಪ ಅಂತಂದ್ರ ಅವು ಕಿವ್ಯಾಗ ಇಳಿತಾವ ಇಂಥವಕ್ಕ. ಇಲ್ಲಪ್ಪ ಅಂತಂದ್ರೆ ಏನಾಗ್ತದ ಗೊತ್ತೇನ್ರಿ? ಶೀಶಿನ ಗುಂಡ ಜಡ್ದಂಗ ಆಗ್ತದ ಕಿವ್ಯಾಗ.
ಕೇಳಕೊಡಂಗಿಲ್ಲ ಅದು.
ಒಣಕಿ ಒಣಕಿ ಹೊಡೆದಂಗ ಆಗ್ತದ ಇಂಥವಕ್ಕ ಅವು ಕಿವ್ಯಾಗೆಲ್ಲ. ಅದಕ್ಕ ರೈತ ಭೂಮಿಗೆ ಬೀಜ ಬಿತ್ತಬೇಕಾದ್ರೆ ಏನು ಮಾಡ್ತಾನ?
ಏನ್ ಮಾಡ್ತಾನ್ರಿ?
ಪರಿಪಕ್ವವಾದಂಥ ಹಸಿ ಇತ್ತಪ್ಪ ಅಂತಂದ್ರೆ ಬೀಜ ಬಿತ್ತಾನ ಭೂಮ್ಯಾಗ. ಹಸಿ ಬಿಸಿ ಇತ್ತಪ್ಪ ಅಂತಂದ್ರ ಲಡ್ ಆಯ್ತದ ಅದು ಬಿತ್ತದ್ರೂ ಸಹಿತಕ್ಕೆ ನಾಟಂಗಿಲ್ಲ ಬೀಜ. ಹಂಗ ಇಂಥವೆಲ್ಲ ಯುವಕರು ತಲೆಯಾಗ ನಾಟಬೇಕಾದ್ರ ಪೂರ್ವ ಜನ್ಮದ ಹಿಂದಿನ ಪುಣ್ಯ ಬೇಕಂತ ಹೇಳ್ತಾರ ಅವ್ರು. ಆ ಪಾಂಡುರಂಗ ಅಂದ ಕೂಡಲೇ ಆಕೆ ಏನು ಮಾಡ್ತಿದ್ಳು? ಬಾರಿಗೆ ತಗೊಂಡು ಅವನು ಬೆನ್ನಿನ ಮ್ಯಾಗ ಹೊಡಿತಿದ್ಳು. ಆ ಹಿಟ್ ಹಾಟ್ಯ ನನ್ನ ಹೆಸರ, ಪಾಂಡುರಂಗನ ಹೆಸರು ನಮ್ಮ ಮನ್ಯಾಗ ಯಾಕೆ ತೆಗಿತಿದ್ದಿ ನೀನು?
ಏನು ಉದ್ಧಾರ ಮಾಡ್ಯಾನ ನಮಗ?
ಅವ ಏನು ಸುಖ ದುಃಖ ಏನ್ರ ತೋರ್ಸ್ಯಾನ? ಬರೇ ಪಾಂಡುರಂಗ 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 ಅಂದ್ರೆ ನಿನಗೆ ಏನ್ರ ಹೊಟ್ಟಿಗೆ ಹಾಕ್ತಾನೇನವ? ಅಲ್ಲಿ ಸಾವ್ಕಾರ ಹೊಲ್ದಾಗ ನಟ್ಟು ಕಡಿಲಾಕ ಹಚ್ಚಾರ. ಸಾವ್ಕಾರ ಹೊಲ್ದಾಗ ನಿನಗ ನಟ್ಟು ಕಡಿಲಾಕ ಹಚ್ಚಾರ. ಒಂದು ಗುದ್ಲಿ ಕಡ ತಂದು ಕೊಟ್ಟ ಗಿರ ಪಾಂಡುರ ಯಾರಿಗೆ ಸಂತ ತುಕಾರಾಮ ಕೊಟ್ಟು ಕಳಿಸ್ತಾಳೆ ಈಕಿ ಹೆಣ್ತಿದ್ದಕ್ಕಿ. ಅವಾಗ ಈ ಯಾರು ಸಂತ ತುಕಾರಾಮ ಮಾತ್ರ ಗುದ್ಲಿ ತಗೊಂಡು ಹೊಲಕ್ಕೆ ಹೋದ. ಅಲ್ಲಿ ಆ ಹೋದಂತ ಟೈಮ್ದೊಳಗೆ ಏನಾಯ್ತು?
ಏನಾಗ್ಯದ್ರಿ ನಡೀಲಿ.
ಅವ ಗುದ್ಲಿ ತಗೊಂಡು ಮಾತ್ರ ಹೊಲಕ್ಕೆ ಹೋದ. ಹಿಂದಿಂದಕ್ಕೆ ಏನದಲ್ಲ, ನೆರ್ಮನ್ಯಾಗ ಮಾತ್ರ ಎಲ್ಲ ಬುತ್ತಿ ಸಾಹಿತ್ಯವನ್ನು ತಯಾರು ಮಾಡಿಕೊಂಡು ತಲೆ ಮ್ಯಾಗ ಇಟ್ಕೊಂಡು ಹೋಗುವಂತ ಟೈಮ್ದೊಳಗೆ ಪಾಂಡುರಂಗ ಸ್ವತಃ ಪಾಂಡುರಂಗ ಏನು ಮಾಡ್ತಾನ?
ಏನ್ ಮಾಡ್ಯಾನ್ರಿ?
ಈಕಿ ಬುತ್ತಿ ತಗೊಂಡು ಹೊಂಟಿದ್ಳು. ಒಂದು ದೊಡ್ಡ ಮುಳ್ಳು ಸಕಿನ ಕಾಲಾಗ ಚುಸ್ತದ. ಆ ಒಮ್ಮಿಂದ ಒಮ್ಮೆಲೆ ಆ ಬುತ್ತಿ ತೆಳಗ ಒಗದು ಈಕಿ ಕಣ್ ತುಂಬ ನೀರು ತಂದು ಕಳ ಕಳನೆ ಕಣ್ ತುಂಬ ನೀರು ತಂದು ಅಳ್ತಿರ್ತಾಳ. ಅಳುವಂತ ಟೈಮ್ದೊಳಗೆ ಸ್ವತಃ ಪಾಂಡುರಂಗನೇ ಒಂದು ಜಂಗಮನ ರೂಪಧಾರಣ ಮಾಡ್ಕೊಂಡು ಬಂದು ಆಕಿನ ಎದುರಿಗೆ ನಿಂತಾನ.
ಸಣ್ಣ ಕೂಸಾಗಿ.
ಕೂಸುನು ಆಗಿಲ್ಲ ತಮ್ಮ.
ಸಣ್ಣ ಹುಡುಗಾಗ್ರಿ ಕಿಲ್ಲಿದ್ದ ನೋಡ್ರಿ.
ಹಾ, ಹುಡುಗ ಆಗಿ ನಿಂತಾನ. ಅವಾಗ ಸ್ವತಃ ಪಾಂಡುರಂಗನೇ ಒಂದು ಶರೀರ ಧಾರಣ ಮಾಡ್ಕೊಂಡು ಬಂದು ಆಕಿನ ಮಾರಿ ಮುಂದೆ ನಿಂತಾನ. ಈಕಿ ಕಾಲೊಳಗೆ ಮುಳ್ಳು ಚುಚ್ಚಿರುವಂಥದ್ದು ಮಾತ್ರ ಅರಿವಿಲ್ಲಾರ್ದೆ ಅಳ್ಳಕ್ಕೆ ಚಾಲು ಮಾಡಿದಳು. ಹೋಗಿ ಮಾತ್ರ ಕೈಯಾಗ ಕಾಲು ಹಿಡಿದು ಹಾಕಿದ್ದು. ಆ ಜಿಜಾಬಾಯಿ ಪಾದ ತನ್ನ ಕೈಯಾಗ ಹಿಡ್ಕೊಂಡು, ಎಷ್ಟು ದೊಡ್ಡ ಮುಳ್ಳದ ತಾಯಿ ಇದು, ಇಂಥ ಕಷ್ಟ ಮಾತ್ರ ನಿನಗೆ ಬರಬಾರ್ದಾಗಿತ್ತು, ಯಾಕೆ ಬಂದದ ತಿಳ್ಕೊಂಡು ಸ್ವತಃ ಪಾಂಡುರಂಗನೇ ಬಾಯಿ ಹಚ್ಚಕಿನ ಕಾಲಿನ ಒಳಗಿರುವಂಥದ್ದು ಆ ಮುಳ್ಳು ತೆಗೆದಾನ ಯಾರು? ಪಾಂಡುರಂಗ. ಅವಾಗ ಈಕಿ ಅದು ಏನು ಮುಳ್ಳು ತೆಗೆದ ಪಾಂಡುರಂಗ, ಚಟ್ನ ಮೋತಿಗೆ ಮಾತ್ರ ರಕ್ತ ಸಿಡಿತು ಪಾಂಡುರಂಗಗ. ಅವಾಗ ಈಕಿ ಏನಂದ ಜಿಜಾಬಾಯಿ? ನನ್ನಪ್ಪ ಹಡದಪ್ಪ ಶರ್ಗಿಲೆ ಬಡಿಸಿ ಮಾಡ್ಯಾಳ ಸಾಪ, ನಿನ್ನ ಗುಣ ಎಂಥ ಅಪರೂಪ ಅದಾವೋ, ನನ್ನ ಹೊಟ್ಯಾಗರೆ ಯಾಕೆ ಹುಟ್ಟಬಾರ್ದು ನಿನ್ನ ಅಂತ ತಿಳ್ಕೊಂಡಿಕ್ಕಿ ಬೇಡ್ಕೋತಾಳ.
ಅವಾಗ ಹೇಳ್ತಾಳೆ ಜಿಜಾ.
ಅವಾಗ ಪಾಂಡುರಂಗ ಅಂದ, ಹೆಂಗೆ ನಿನಗೆ ನಾನು ಇಂಥ ರೂಪಧಾರಣ ಮಾಡ್ಕೊಂಡು ಬಂದಿನ ತಿಳ್ಕೊಂಡು ನಾ ಕೂನ ಸಿಗಲಾಗೀನಿ, ದಿನ ನಾನು ನಿನ್ನ ಮನ್ಯಾಗ ಇರ್ತೀನಿ, ಬಾರಿಗೆ ತಗೊಂಡು ಹೊಡಿತಿದ್ದಿ ನನಗ. ಪಾಂಡುರಂಗ ಅಂದ ಕೂಡಲೇ ನಿನ್ನ ಗಂಡಗ ಹೊಡಿಯುವಂಥ ಏಟು ನನಗೆ ಬಂದು ಬೀಳ್ತಾವ. ದಿನ ನಿನ್ನ ಮನ್ಯಾಗೆ ಇರ್ತೀನಿ ನಾನು ನಿನ್ನ ಮನ್ಯಾಗೆ, ಖರೆ ನನಗೆ ಕೂಣ ಹಿಡಿಯುವಂಥ ತಾಕತ್ತು ನಿನ್ನ ಬಳಿ ಬಂದಿಲ್ಲ, ನಾನೇ ಪಾಂಡುರಂಗ ಅದೀನಿ ಅಂದ್ಬಿಟ್ಟು ಮಗಳಿಗೆ ಅವಾಗ ಅರಿವು ಬತ್ ನೋಡ್ರಿ ಯಾರಿಗೆ? ಜಿಜಾಬಾಯಿ. ಅವಾಗ ಆ ಪಾಂಡುರಂಗನ ಮ್ಯಾಗ ಭಕ್ತಿ ಮೂಡುತ್ರಿಕಿಗಿ. ಸ್ವತಃ ಯಾರು ಆ ವಿಷ್ಣುವಿನ ಹೆಂಡತಿ ಆದಂಥ ಲಕ್ಷ್ಮಿ ಇದ್ದಕ್ಕೆ ಏನು ಮಾಡಿದಳು?
ಯಾವಾಗಲೂ ಹಗಲಿರುಳು ಮಾತ್ರ ನಿನ್ನ ನಾಮಸ್ಮರಣೆ ಒಳಗೆ ಇರ್ತಾನೆ ಯಾರು? ಸಂತ ತುಕಾರಾಮ.
ಕೆಟ್ಟ ಬಡತನದ.
ಕೆಟ್ಟ ಬಡತನ ಕಾಲು ಕಟ್ಕೊಂಡು ಬಿದ್ದದ ಅವನು ಮನ್ಯಾಗ. ಅವ ಏನು ನಿನ್ನ ನಾಮಸ್ಮರಣೆ ಹೊರತು ಮತ್ತೊಂದು ಏನೂ ಮಾಡಂಗಿಲ್ಲ. ಅವನಿಗೆ ಹೋಗಿ ಐಶ್ವರ್ಯ ಕೊಟ್ಟು ಬರಮ್ ನಡಿಯ ತಿಳ್ಕೊಂಡು ಅಕ್ಕಿ ಬೇಟ ತಯಾರಾದಳತ್ರಿ.
ಪಾರ್ವತಿ.
ಅವಾಗ ಪಾಂಡುರಂಗ ಏನಂದ, ಇವನು ಗುಣ ಮೊದಲೇ ಗೊತ್ತಿತ್ತು ಸಂತ ತುಕಾರಾಮಂದ ಆಕೆ ಅವನಿಗೆ.
ಏನಂತಾನ್ರಿ? ಹೌದ್ ಹೌದು.
ಏ ಅವ ಏನೂ ಬೇಡ್ಕೊಳಂಗಿಲ್ಲ, ಹೋಗ್ಬೇಡ ಅವನ ಮನೆಗೆ, ನಾವು ಹೋಗೋದು ಬೇಡ ಅಂದವ.
ಹಾ, ಅವ ಬೇಕಾದ್ರೆ ನಮಗೆ ಕೊಡವನ.
ಹೇಳಿದ್ರು ಕೇಳಲಿಲ್ಲದು ಹಾಪ. ಏನ್ ಮಾಡ್ತು? ಏ ಕಡೆಗೆ ನಿಮಗೆ ಹೋಗೋದಾಗ್ಲಿಕ್ಕಂದ್ರೆ ನನಗರ ಅಪ್ಪಣೆ ಕೊಡ್ರಿ, ನಾನೇ ಕೊಟ್ಟು ಬರ್ತೀನಿ ಅಂದ್ಲಿಕ್ಕಿ ಲಕ್ಷ್ಮಿ.
ಹೌದ್ ಹೌದು.
ಏ ಯಾಕಾಗಲಕ್ಕ ನಿನಗೆ ಆಶೀರ್ವಾದ ಕೊಡ್ತೀನಿ, ಆ ಅವ್ರಿಗೆ ಹೋಗಿ ಮಾತ್ರ ಐಶ್ವರ್ಯ ಕೊಟ್ಟವಾ ತಿಳ್ಕೊಂಡು ಲಕ್ಷ್ಮಿ ಕೊಟ್ಟು ಕಳ್ಸದ ಭೂಲೋಕಕ್ಕ.
ಏನ್ ಮಾಡ್ತಾಳ ಲಕ್ಷ್ಮಿ?
ಅವಾಗ ಲಕ್ಷ್ಮಿ ಬಂದು ಮಾತ್ರ ಮನ್ಯಾಗ ಕೂತಳು. ಇದು ಕೆಟ್ಟ ಆಸೆ ಬರುಕಿ ಇತ್ತಲ್ರಿ, ಜಿಜಾಬಾಯಿ ಮನ್ಯಾಗ ಕೂತಿತ್ತು. ಇವ ಸಂತ ತುಕಾರಾಮ ಹೊರಗೆ ಹೋಗಿದ್ದ. ಬರೋದ್ರೊಳಗಾಗಿ ಪಾಂಡುರಂಗ ಬಂದು ಮನ್ಯಾಗ ಕೂತಿದ್ದ. ಆಕೆಗೆಲ್ಲ ಅತಿಥಿ ಸತ್ಕಾರ ಮಾಡಿ ಮನ್ಯಾಗ ಕುಂದ್ರಿಸಿದ್ದಳು. ಯಾರು ಬಂದ್ರು ಸಂತ ತುಕಾರಾಮ ಬಂದ ಹೊರಗಿಂದು. ಹೊರಗಿಂದ ಬಂದ ಕೂಡಲೇ ಲಕ್ಷ್ಮಿ ಇದ್ದಕ್ಕೆ ಕೇಳಿದ್ಳು, ಏ ಸಂತ ತುಕಾರಾಮ, ನೀ ಏನು ಬೇಡ್ತಿ ಬೇಡೋ, ಏಳೇಳು ಜನ್ಮ ತನಕ ನಿನ್ನ ಮನೆ ತನಕ ಬಡಿತಾನ, ನಿನ್ನ ಮನೆ ಸರಿಯಾಗಿ ಹಾಯಂಗಿಲ್ಲ ಅಂತ ಆಶೀರ್ವಾದ ಕೊಡ್ಲಾಕ ಬಂದಿನಿ, ಏನು ಬೇಡ್ಕೋತಿ ಬೇಡ್ಕೋ ಅಂದಳು. ಅವಾಗ ಈಕಿ ಲಕ್ಷ್ಮಿ ಇದ್ದಕ್ಕಿಗೆ ಏನಾಯ್ತು, ಬೇಡ್ಕೋತೀನಿ ಕರೆ, ನೀನು ಮೊದಲು ನನಗೆ ವಚನ ಕೊಡು ಅಂದ. ಒಳಗೆ ಈಕಿ ಮನಗಂಡ ಖುಷಿ ಆಯ್ತ್ರಿಪ್ಪ.
ತಗೋತಾನ ಬಾ ಅಂತಿ.
ಹ್ಞೂ ಏನಾರ ನನಗೆ ಬೇಡ್ಕೋತಾನೆ ಅಂತ ತಿಳ್ಕೊಂಡು ಈಕಿ ಒಳಗೆ ಖುಷಿಯಾಗಿ ಏನಂದಳು,
ಹಾ, ಬಿದ್ದ ಆಚೆಗೆ ಬಿದ್ದನಂತ.
ಕೊಡ್ತೀನಿ ಅಂತ ನನಗೆ ವಚನ ಕೊಡು ಅಂದ. ಈಕಿ ಖುಷಿ ಆಯ್ತ್ರಿ. ಏನಲ್ಲಕತ್ತಳು, ಭೂಲೋಕದೊಳಗಿರುವಂತ ನನ್ನ ಭಕ್ತರ ಆಣಿ ಮಾಡಿ ಹೇಳ್ತೀನಿ, ನನ್ನ ಒಡೆಯನಾದಂಥ ಪಾಂಡುರಂಗನ ಆಣಿ ಮಾಡಿ ಹೇಳ್ತೀನಿ, ತೆತ್ತಿಸಿಕೊಳ್ಳಿ ದೇವತರ ಆಣಿ ಮಾಡಿ ಹೇಳ್ತೀನಿಪ್ಪ, ನೀ ಏನು ಬೇಡ್ತಿ ಬೇಡು, ಬೇಡಿದ್ದೆ ನಾ ಕೊಡ್ತೀನಿ ಅಂದಳು. ಅವಾಗ ಸಂತ ತುಕಾರಾಮ ಅಂದ, ಸಿಕ್ಕಳು ನಮ್ಮವ್ವ ನನ್ನ ಕೈಯಾಗ ಅಂದ.
ವಚನ ತಗೊಂಡ.
ಅವ ಮಗಳ ಮನಗಂಡ ಬೇಸಿನಾಗ ಸಿಕ್ಕಳು ತಿಳ್ಕೊಂಡು ಏನಂದ, ನೀ ಏನ್ ನನ್ನ ಮನೆಗೆ ಇದು ಒಂದು ಸಾರಿ ಬಂದಿದ್ದಲ್ಲ, ಮೊದಲನೇ ಸಾರಿ ಬಂದಿದ್ದೆ ನನ್ನ ಮನೆಗೆ, ಈಗ ಏನು ಬರೋದು ಬಂದಿದಿ, ಇನ್ನೊಮ್ಮೆ ನನ್ನ ಮನೆ ಸನಿಯಾಕ ಹಾಯ್ಬೇಡ, ಇದೇ ಒಂದು ವಚನ ನನ್ನ ಕೊಡು ಅಂದ. ನೋಡ್ರಿ, ಸಾಕ್ಷಾತ್ ಪಾಂಡುರಂಗನೇ ಹೆಣ್ತೀನಿ ಐಶ್ವರ್ಯ ಕೊಡ್ಲಾಕ ಬಂದ್ರು ಸಹಿತ ಚೋಡ್ ಜಾಂದೆ ಅಂದ ನಾ ಲಕ್ಷ್ಮಿಗೆ. ಇಂತಿಂಥ ಭಕ್ತರೆಲ್ಲ ನಮ್ಮ ನಾಡಿನೊಳಗೆ ಆಗಿ ಹೋಗ್ಯಾರ ತಂಗಿ. ಅದಕ್ಕೆ ಈ ಹೆಣ್ಮಗಳಿಗೆ ಏನಾಗ ಗೊತ್ತಿಲ್ಲ, ಅದಕ್ಕೆ ವಾದ ಮಾಡ್ಲಕತ್ತಾಳೆ. ಇನ್ನು ಮುಂದೆ ಶರಣರ ಪದ್ಯ ಹಾಡ ತಿಳ್ಕೊಂಡು ಹೇಳ್ಯಾರ. ಅದರ ಪ್ರಕಾರವಾಗಿ ನಾವು 12ನೇ ಶತಮಾನದೊಳಗೆ ಆಗಿ ಹೋಗಿರುವಂಥ ಮುಗ್ಧ ಭಕ್ತಿ ಸಂಗಯ್ಯನವರು ಆ ಬಸವಣ್ಣವ್ರ ಕೈಯಾಗಿ ಹ್ಯಾಂಗೆ ನಡು ದುಡ್ಕೊಂಡು ಹೋದ್ರು ಅನ್ನುವಂಥ ವಿಸ್ತಾರ ಒಂದು ಹಾಡಿ ಮತ್ತಿನ್ನು ನಾವು ಪ್ರಸಾದ ಮಾಡೋದದ, ಊಟ ಮಾಡ್ಕೊಂಡು ಮತ್ತೆ ನಾಳೆಗೆ ಚಾಲು ಆಗ್ತಾವ ಮುಂದಿನ. ಸಂತ ತುಕಾರಾಮನ ಕೀರ್ತನಕ ಶ್ರೀಹರಿ ಮೆಚ್ಚಿ ಹೊಚ್ಚಾದ ತನ್ನ ಮನಕ. ಬಸವಣ್ಣಂದ ನಾನು ಶಿವಶರಣರ ಬಾಗಿಲ ಕಾಯುವ ಸುನ.
ಯವ್ವ ತುನಕಾರಿ.
ಕಾಜ ಬಂದ ನಮಾಜನ ಹಟಕ, ಗುರುವ ಮೆಚ್ಚಿ ಬೋಧ ಕೊಟ್ರು ಕರದೋ ಮಟಕ. ಅಗಸ್ತ್ಯ ಮಹರ್ಷಿ ಸಮುದ್ರ ನೀರೆಲ್ಲ ಕುಡಿದ ಮಾಡಿ ಕೇವಲ ಮೂರ ಗುಟಕ. ಏ ಅಗಸ್ತ್ಯ ಮಹರ್ಷಿ ಸಮುದ್ರ ನೀರೆಲ್ಲ ಕುಡಿದ ಮಾಡಿ ಕೇವಲ ಮೂರ ಗುಟಕ. ಸಿದ್ದರಾಮ ಜಿಗದ ಸರೋವರ ಕೊಳ್ಳಕ, ಮಲ್ಲಯ್ಯ ಒಲಿತ ಜಗದಾಗ ಬೆತ್ತೋ ಬೆಳಕ. ಸತ್ಯಕ್ಕಾಗಿ ಮಾಮ ಹಸನಿ ಹುಸನಿ ಪ್ರಾಣ ಕೊಟ್ರೋ ರಣರಂಗದ ಸ್ಥಳಕ. ಏ ಸತ್ಯಕ್ಕಾಗಿ ಮಾಮ ಹಸನಿ ಹುಸನಿ ಪ್ರಾಣ ಕೊಟ್ರೋ ರಣರಂಗದ ಸ್ಥಳಕ. ಹಸನಿ ಹುಸೇನಿ ನನ್ನ ಒಂದು ಮಾತು ನೆನಪು ಬಂದದ ನನಗೆ. ಹೆಣ್ಮಗಳಿಗೆ ಕೇಳಿದ್ದೆ ನಾ, ನಿಮ್ಮ ಇಸ್ಲಾಂ ಧರ್ಮದ ತಂಗಿ ಕುಂಕುಮ ಯಾಕೆ ಹಚ್ಕೊಳಂಗಿಲ್ಲ ಹೆಣ್ಮಕ್ಳ ಹತ್ರ ನಾ ಕೇಳಿದ್ದೆ. ಈ ಹಸನಿ ಹುಸೇನಿ ಯುದ್ಧಕ್ಕೇನು ಹೋಗಿದ್ರು ನೋಡ್ರಿ, ಇವ್ರದ್ದು ಲಗ್ನ ಸವರ್ಸಿದ್ರು. ಹಸೇನಿ ಹುಸೇನಿ ಇಬ್ಬರದು ಅಣ್ತಮ್ಮರದು ಲಗ್ನ ಸವರ್ಸಿದ್ರು. ಮುಂದೆ ಅಲ್ಲಿ ಯುದ್ಧ ಆಗ್ಬೇಕಂತ ತಿಳ್ಕೊಂಡು ಆರ್ಡರ್ ಬಂತು.
ಹೌದಪ್ಪ.
ಆ ಲಗ್ನ ಆಗುವಂಥ ಟೈಮ್ದೊಳಗೆ ಇವ್ರು ಇಬ್ರು ಹಸೇನಿ ಹುಸೇನಿ ಯುದ್ಧ ಮಾಡ್ಲಿಕ್ಕೆ ಹೋಗ್ಯಾರ.
ಇಲ್ಲಪ್ಪ, ಅದು ವಿದ್ಯೆ ಹಿಂಗೆ ಇತ್ತು.
ಹಂಗ
ಮುತ್ತೈತದ ಆಗ ಹೋದ್ರೆ ಅದು ವಿದ್ಯೆ ಆಗ್ತಿತ್ತದು.
ಹಾಂ ಹಾಂ.
ಹಾ, ಹಂಗ ಬಂದಿತ್ತದು.
ಅದಕ್ಕೆ ಅಲ್ಲಿ ಯುದ್ಧ ಮಾಡ್ಲಿಕ್ಕೆ ಹೋಗಿ ಬರುವಂಥ ಟೈಮ್ದೊಳಗ ಅಲ್ಲಿ ಹೊಳಿ ಬರುವ ಹೊತ್ನ್ಯಾಗ ಅವ್ರಿಬ್ರು ಜೀವಂತ ಬರಲಿಲ್ಲ.
ಹೆಣ್ಣಿನ ಸಂಖ್ಯೆ ಇದ್ದಿಲ್ಲ ಅವಾಗ.
ಇನ್ನ ಬರ್ತಾರ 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 ಅಂತ ತಿಳ್ಕೊಂಡು ಏನು ಮಾಡಿದ್ರು? ದಾರಿ ಕಾಯ್ದ್ರು. ಇವ್ರು ಎಲ್ಲ ಕನ್ಯಾಗಳ ಮತ್ತೆ ತೆಗೆದಿದ್ರು, ದಾರಿ ಕಾಯ್ದ್ರು, ಅವ್ರು ಹೊಳಿ ಬರಲಿಲ್ಲ. ಯಾವಾಗ ರಕ್ತದ ಮಡಿ ಒಳಗೆ ಮಾತ್ರ ಅವ್ರು ಹೋಗ್ಯಾರಪ್ಪ ಅಂತಂದ್ರ ಆ ಕೆಂಪು ವಸ್ತು ನಂಬರ್ದಾಗ ಇಡಬಾರ್ದ ತಿಳ್ಕೊಂಡು ಹೆಣ್ಮಕ್ಳು ಕುಂಕುಮ ಹಚ್ಕೊಳಂಗಿಲ್ಲ ತಂಗಿ. ಹ್ಞೂ, ನಿನಗೆ ಬರಲಿಲ್ಲ ಅಂದ್ರೆ ಮತ್ತೊಮ್ಮೆ ಎಲ್ಲರೂ ಊರಾಗ ಹೋಗಿ ಹೇಳು, ಖರೆ ಅದಲ್ರಿ? ಅದಕ್ಕೆ ತಂಗಿ ಇಲ್ಲಿದಿಂದ ಮಾತ್ರ ಇಸ್ಲಾಂ ಧರ್ಮದವ್ರು ಕುಂಕುಮ ಹಚ್ಕೊಳಂಗಿಲ್ಲ ಅವರು. ಹಿಂಗದ ಮಲುವ ಅದು ಕೇಳೋಣ. ಹೆಣ್ಮಕ್ಳು ಏನದ ಬ್ಯಾರೆ ಬೇರೆನೇ ಹೇಳ್ತು, ಹೊಳ್ಳಿ ನಮಗೆ ಕೇಳಕತ್ತದು. ಕುಂಕುಮ ಎಲ್ಲಿದ್ ಬತ್ತು, ಅದು ಯಾರ ಮುಕ್ಕಳಾಗಿತ್ತು? ಅಂದೇವಾಡಿ ಡಾಕ್ಟ್ರ ಮಲ್ಲಶ ಮುದಕ, ವಿದ್ಯಾದ ಕಣಿ ಬೆಳೆಸಿ ಇಟ್ಟಾರ ಬದಕ. ಹರಿದಾಸ ಗೈಬಿದಾವಲು ಶಾರಿ ಬರುವಾದ್ರು ಮತ್ತೊಂದು ಚಿಂತೆ ಅದಕ.
ಮತ್ತೊಂದು ಚಿಂತೆ
ಹರಿದಾಸ ಗೈವಿದ ವಲಿಶಾರಿಗೆ ಬರುವಾದ್ರು ಮತ್ತೊಂದು ಚಿಂತೆಯಾದಕ. ಬಸವಣ್ಣವರ ಕಾಲದಲ್ಲಿ ಸಂಗ ಎಂಬ ಶರಣರಿದ್ರು. ಅವ ಹುಟ್ಟಾಲಿಂಗ ಕಟ್ಟಿದ್ದೆಲ್ಲ ತನ್ನ ಕೊರಳಾಗ. ಮುಗ್ಧ ಭಾವದವ ಇದ್ದ ಕಾಣಿಸ್ತಿದ್ದ ಹುಚ್ಚುರಂಗ. ಜುಲುಮಿಲಿಂದ ಬಸವಣ್ಣಪ್ಪ ಲಿಂಗ ಕಟ್ಟ್ಯಾನ ಸಂಗೈಗ.
ಕಟ್ಟಿದ ಸಂಗಗ
ಸಂಗಯ್ಯ ಅಂತನ ಮನದಾಗ ಮಾಡಬೇಕು ಇನ್ನ ಹ್ಯಾಂಗ, ಸುಖ ಮಾಡಲಿಲ್ಲ ಬಸವಣ್ಣಪ್ಪ ಎನ್ನಾಗ. ಮೂಲ ಮಾಡಿ ಇಟ್ಟ ಲಿಂಗ ಕಟ್ಟಿ ಅನ್ನ ಕೊರಳಾಗ.
ಎನ್ನ ಕೊರಳಾಗ.
ಬಸವಣ್ಣಪ್ಪ ಹೇಳಿದಂಗ ಪೂಜಾ ನಡೆಸಿದ ಬೇಗು ಬೆಳಗ. ಪೂಜಾ ಮಾಡಲಾರ್ದೆ ಏನೋ ಹಾಕವಲ್ಲ ಬಾಯಾಗ. ಸಂಗಯ್ಯ ಪೂಜಾ ಕೂತ ಗೊಂಡಿದಾನ್ರಿ ಮಧ್ಯಾಹ್ನದಾಗ. ಚರ್ಗಿ ತಗೊಂಡು ಹೋಗುದು ಬಂತು ಅಂತ ನಾ ಮಾಡ್ಲಿ ಹ್ಯಾಂಗ. ಸಾಲಗಾರ ಕೇಳಿದರ ಹೇಳಗಾರ ಕೇಳುವುದಿಲ್ಲ. ಒತ್ತರ ಬಂತು ಪೂಜಾ ಮಾಡುದು ಬಿಟ್ಟ ನಾವಾಗ. ಲಿಂಗ ಕೈಯಾಗ ಹಿಡ್ಕೊಂಡೆ ಹಾರತಿದ್ದ ಬಂತ್ರಿ ಮೈಮ್ಯಾಗ.
ಬಂದ್ರೆ ಬೈ ಮ್ಯಾಲ.
ಕಠಿಣ ಐತ್ರಿ ಊರ್ ದಾಟುವುದು, ಹೋಗ್ತಾದಂತನ ಅವರು ನಂದು. ಹೂವಿನ ತೋಟ ಇತ್ತು ಒಂದು ನಡುವೂರಾಗ. ಪತ್ರ ಬಂತು ಬಳಿಕಡಿಗೆ ಹೋಗಿ ಕುಂತನ ಹೂವಿನ ಗಿಡದಾಗ. ಕಲ್ಪನಾ ತೆಗೆದು ಸಂಗಯ್ಯ ಅಂತನಾಗ ತನ್ನ ಮನದಾಗ. ಮನ ಕೆಟ್ರ ಮೈಲಿಗೆ ಬರ್ತದ, ಬೈಲ್ ಕಡಿ ಕುಂತ್ರ ಏನಾಗ್ತಾದ. ಹೂವ ಹರಿದು ಲಿಂಗ ಪೂಜಾ ನಡೆಸನ ಆವಾಗ. ಬೈಲ ಕಡಿಗೆ ಹೋಗತಿತ್ರಿ ಹಿಂದ ತಾನೇ ಹೋಗಂಗ.
ತಾನೇ ಹೋಗಂಗ.
ಮೋಳಿಗಿ ಮಾರ ಎಂಬವ ಒಬ್ಬ ಶರಣ ಗುಡ್ಡಕ್ಕ ಹೋಗಿ ತಾನ ಕಟಗಿ ಹೊರಿ ಹೊತ್ತು ಹೊಂಟಿದ ತಲೆ ಮ್ಯಾ ತನ್ನ ತಲಿ ಮ್ಯಾಗ.
ತಲಿಯ ಮ್ಯಾಗ
ಹೊರಿ ಎತ್ತು ತಲಿ ಬಿಟ್ಟು ಮಳ ಅಂತರದ ಮ್ಯಾಗ.
ಅದ ಮ್ಯಾಗ
ತೋಟದಾಗ ಹೊರಳಿ ನೋಡ್ಯಾನ, ಸಂಗೈನ ಕಂಡಾನ, ಪೂಜಿ ಮಾಡ್ತಾನ ಭಕ್ತಿ ಲಿಂಗದ, ಭಕ್ತಿ ಲಿಂಗದ ಮ್ಯಾಗ. ತೀರಿದಿಲ್ಲ ಬೈಲ ಕಡಿಗಿ ಮಂತ್ರ ಅಂತಿದ್ದ ಮ್ಯಾಲ ಮ್ಯಾಗ. ಮೋಳಗಿ ಮಾರಾಯ ನೋಡಿ ನಾಗತಾನ, ನಿಂದ ಆಡ್ತಾನ, ನೋಡಿ ಬೈತಾನ ಹುಚ್ಚ ಸಂಗೈ, ಹುಚ್ಚ ಸಂಗೈಗ. ನಿಂದ ಆಡಿದಾಗ ಕಟ್ಟಿಗೆ ಹೊರಿ ಬಂದು ಕುಂತಾದ ತಲೆ ಮ್ಯಾಗ. ಮೋಳಿಗೆ ಮಾರ ಗಾಬ್ರಾದ, ಇದು ಎಂತ ಸೋಜಿಗಂದ. ನಿಂದ ಆಡಿದಾಗ ಕಟ್ಟಿಗೆ ಹೊರಿ ಬಂತು ತಲಿ ಮ್ಯಾಗ. ತಪ್ಪ ಕ್ಷಮ ಮಾಡ್ರಿ ಅಂತ ಹೋಗಿ ಬಿದ್ದನ ಸಂಗೈನ ಪಾದೀಗ. ಆಶೀರ್ವಾದ ಮಾಡಿದ ಹೊರಿ ಆಯ್ತು ಅಂತರದ ಮ್ಯಾಗ. ಸಂಗ ಅಂತನ ಮನದಾಗ ಮಾಡಬೇಕು ಎನ್ನ ಹ್ಯಾಂಗ, ಸುಖ ಮಾಡಲಿಲ್ಲ ಬಸವಣ್ಣಪ್ಪ ಎನ್ನಗ. ಮೂಲ ಮಾಡಿ ಇಟ್ಟ ಲಿಂಗ ಕಟ್ಟಿ ಅನ್ನ ಕೊರಳಾಗ. ಸಂತೋಷದಿಂದ ಮೋಳಿಗೆ ಮಾರಾಯ ಬಸವಣ್ಣಪ್ಪಗ ಹೇಳತಾನು.
ಆಯ್ತು ಬಿಡ್ರಿ.
ಹಾ ಹಾ.
ಸಂಘ ತೊಗೊಂಡು ಹೊಂಟ್ರಿ ಬಿಡ್ರಿ.
ಅದೇ ಮೆರವಣಿಗೆ ಬಿಡಕ್ ಅಂತ.
ಮೆರವಣಿಗೆ ಏನೈತ? ಆಯ್ತು ಬಿಟ್ಟು ಬಿಡ್ರಿ.